ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀಸುಧಾ cooperative ಬ್ಯಾಂಕ್ ಲಿಮಿಟೆಡ್ಗೆ ನಡೆಯುವ ಚುನಾವಣೆಯಲ್ಲಿ ನಿರ್ದೇಶಕರ ಸಾಮಾನ್ಯ ಸ್ಥಾನಕ್ಕೆ ಅಂಬರೀಷ್.ಪಿ ಅವರು ಸ್ಪರ್ಧಿಸುತ್ತಿದ್ದಾರೆ. ತಮ್ಮ ಅಮೂಲ್ಯವಾದ ಮತವನ್ನ ಈ ಪೆನ್ನಿನ ಗುರುತಿಗೆ ನೀಡಬೇಕಾಗಿ ಅಂಬರೀಷ್.ಪಿ ರವರು ವಿನಂತಿಸಿಕೊಂಡಿದ್ದಾರೆ.
ಶ್ರೀ ಸುಧಾ cooperative ಬ್ಯಾಂಕ್ನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಶ್ರೀ ಶ್ರೀ ರೇಣುಕಾನಂದ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಚುನಾವಣೆ 19-1-2025 ಭಾನುವಾರ, ಸಮಯ ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ, ಆರ್ಯ ಈಡಿಗರ ಭವನ, ರಾಜೀವ್ ಗಾಂಧಿ ವೃತ್ತ, ಶೇಷಾದ್ರಿಪುರಂ, ಬೆಂಗಳೂರು. ಮಾನ್ಯ ಸದಸ್ಯರಲ್ಲಿ ವಿನಂತಿ. ಪಿ ಅಂಬರೀಷ್ ಆದ ನಾನು ಶ್ರೀಸುಧಾ cooperative ಬ್ಯಾಂಕ್ನ ನಡೆಯುವ ಚುನಾವಣೆಯಲ್ಲಿ ನಿರ್ದೇಶಕರ ಸಾಮಾನ್ಯ ಸ್ಥಾನಕ್ಕೆ ಸ್ಪರ್ಧಿಸುತ್ತೇನೆ. ತಮ್ಮ ಅತ್ಯಮೂಲ್ಯವಾದ ಮತವನ್ನು ಪೆನ್ನಿನ ಗುರುತಿಗೆ ನೀಡಬೇಕಾಗಿ ವಿನಂತಿಸುತ್ತೇನೆ. ಸೂಚನೆ: ಇದು ಸದಸ್ಯರುಗಳು ಚುನಾವಣೆಗೆ ಬರುವಾಗ ತಮ್ಮ ಬ್ಯಾಂಕಿನ ಗುರುತಿನ ಚೀಟಿಯನ್ನು ತಪ್ಪದೆ ತರತಕ್ಕದ್ದು. ನಮಸ್ತೆ ಬಂಧುಗಳೇ, ನನ್ನ ಹೆಸರು ಪಿ ಅಂಬರೀಷ್. ನಾನು ದಿನಾಂಕ 19-1-2025ರಂದು ನಡೆಯುವ ಚುನಾವಣೆಯಲ್ಲಿ ಶ್ರೀ ಸುಧಾ cooperative ಬ್ಯಾಂಕಿನ ಸಾಮಾನ್ಯ ಸ್ಥಾನಕ್ಕೆ ಸ್ಪರ್ಧಿಸುತ್ತೇನೆ. ನನ್ನ ಗುರುತು ಪೆನ್ನು, ನಂಬರ್ ಕ್ರಮ ಸಂಖ್ಯೆ 1.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.